ಬೆಂಗಳೂರು ಜಯನಗರದ ತಿಲಕ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪಡಲಮ್ಮ ದೇವಿ ಪೂಜೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರದ ಸುತ್ತಮುತ್ತಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳಾ ಭಕ್ತರು ಪಾಲ್ಗೊಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಗುರುಗಳು ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ವರದಿ ಮೆಹಬೂಬ್, AB News Kannada, Bengaluru.
ಮುಂದೆ ಬಂದು ನಿಲ್ಲಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೂ ಈ ಒಂದು ಪೂಜೆಯ ನಂತರ ನಮ್ಮ ತಂದೆಯವರು ಅಣ್ಣಮ್ಮ ದೇವಿಯ ಮುಂದೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಅವರ ಮನೆ ಮುಂದೆ ಬಂದಾಗ ದಯವಿಟ್ಟು ಎಲ್ಲರೂ
ಮಕ್ಕಳಿಗೆ ಹೇಳ್ಕೊಟ್ಟು ಮನೆಯಲ್ಲಿ ಆ ಸಂಪ್ರದಾಯ ಸಂಸ್ಕೃತಿಯನ್ನ ಮಾಡಿದ್ರೆ ಮಾತ್ರ ನಿಮ್ಮ ಮನೆ ಚೆನ್ನಾಗಿ. ಒಳಗಡೆ ಇರುವಂಥದ್ದು ತಂದೆ ತಾಯಿಯನ್ನ, ಅತ್ತೆ ಮಾವಂದ್ರನ್ನ, ವಯಸ್ಸಾದ
ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಹತ್ತಬೇಡಿ. ಇಲ್ಲ ಮುಂದೆ ಬಂದು ಮುಂದೆಯಿಂದಾನೇ ದೇವ್ರ ಪೂಜೆ ಮಾಡಿ, ಇಲ್ಲಿಂದಾನೇ ಪೂಜೆ ಮಾಡಿ ಮಾ. ದಯವಿಟ್ಟು ಸ್ಟೇಜ್ ಮೇಲೆ ಹತ್ತಿದ್ರೆ ಎಲ್ರಿಗೂ ತುಂಬ ತೊಂದರೆ ಆಗುತ್ತೆ. ಎಲ್ಲ ಇಲ್ಲಿಂದಾನೇ ಮಂಗಳಾರತಿ ತಗೊಳ್ಳಿ. ಎಲ್ಲ ದಯವಿಟ್ಟು ಸೈಡಿಗೆ ಬನ್ನಿ, ಅಲ್ಲಿ ಮೇಲಿರೋರು ಸೈಡಿಗೆ ಬನ್ನಿ, ಅವ್ರು ಮಂಗಳಾರತಿ ಮಾಡ್ತಾರೆ. ದಯವಿಟ್ಟು ಸೈಡಿಗೆ ಬನ್ನಿ ಎಲ್ಲ. ದಯವಿಟ್ಟು ಯಾರ್ಯಾರು.
ಅನ್ನವನ್ನ ಜೀರ್ಣ ಮಾಡುವಂತವಳು ನಾನು ಅಂತ ದೇವಿ ಹೇಳ್ತಾಳಂತೆ. ಹಾಗಾಗಿ ಎಲ್ಲರಲ್ಲೂ ದೇವರನ್ನ ಕಂಡು ಮೇಲು ಕೀಳು ಅಂತ ಭೇದ ಭಾವ ಮಾಡದೆ ಎಲ್ಲ ನಮ್ಮವರು, ಎಲ್ಲ ನಮ್ಮವರು ಅಂತೇಳಿ ಯಾವಾಗ ನಾವು ದೇವರನ್ನ ಮನುಷ್ಯರಲ್ಲಿ ಪಶು ಪಕ್ಷಿಗಳಲ್ಲಿ ಕಂಡು ಯಾವಾಗ ನೀವು ಕಾರುಣ್ಯದಿಂದ ನೀವು ಅವರನ್ನ ಪ್ರತಿಗಚ್ಚತಿ ಶ್ರೀಕೇಶವಂ ಪ್ರತಿಗಚ್ಚತಿ ಶ್ರೀಕೇಶವಂ ಪ್ರತಿಗಚ್ಚತಿ ಎಲ್ಲ ಇದೇ ತರ ಕೈ ಇಟ್ಕೊಂಡು ಒಂದೇ ಮನಸ್ಸಿನಲ್ಲಿ ಹೇಳಿ, ಪಟಾಲಮ್ಮ ದೇವಿಯ ಪಾದಾರವಿಂದಕ್ಕೆ ಗೋವಿಂದಾನೆ ಗೋವಿಂದ ಬರಕ್ಕೆ ನೀವೇ ಮುಂದೆ ಬಂದು ಒಳ್ಳೆ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳಿಂದ ಮೇಲೆ ನಡ್ಕೊಂಡು ಬರೋ ರೀತಿಯಾಗಿ ಆ ದೇವಿ ಕೊಟ್ಟವರಿಗೆಲ್ಲರಿಗೂ ಕೂಡ ಅಧಿಕವನ್ನಾಗಿ, ಹೇಗೆ ತಾಯಿಗೆ ಮಕ್ಕಳೇನೋ ಒಂದು ಸಣ್ಣ ಪೆಪರ್ಮೆಂಟ್ ಕೊಟ್ರೆ ಮುದ್ದಾಡಿ ಅವ್ರಿಗೆ ಹೆಂಗ್ ಅವರ.